ಯಾವುದೇ ಫಲಾಪೇಕ್ಷವಿಲ್ಲದೆ ಸಮಾಜ ಸೇವೆ ಅಯ್ಯೂಬ್ ಮನಿಯಾರ್. ಕಳೆದ 12 ವರ್ಷಗಳಿಂದ ನನ್ನ ಸಾಮಾಜಿಕ ಬದುಕಿನ ಮಧ್ಯೆ ಬಡ ಜನತೆಯ ಸೇವೆ ಸಲ್ಲಿಸುವ ಮತ್ತು ಪುಣ್ಯ ಪ್ರಾಪ್ತಿ ಗಳಿಸುವ ಉದ್ದೇಶದಿಂದ ನನ್ನ ಹೆತ್ತವರ ನೆನಪಿಗೆ ಪ್ರತಿ ವರ್ಷವೂ ಜಾತಿ ಧರ್ಮ ಎನ್ನದೆ ಅವಶ್ಯಕತೆ ಎಲ್ಲರಿಗೂ ಉಚಿತವಾಗಿ ಶ್ರಾವಣ ಮಾಸದ ಸಂಭ್ರಮದ ನಿಮಿತ್ತ ಆಗಸ್ಟ್ 10ರಂದು ಮುದ್ದೇಬಿಹಾಳ ಅನುಗ್ರಹ ಕಣ್ಣಿನ ಆಸ್ಪತ್ರೆಯಲ್ಲಿ ತಪಾಸಣೆ ಮಾಡಿ ನಂತರ ಆಗಸ್ಟ್ 11ರಂದು ವಿಜಯಪುರದ ಡಾಕ್ಟರ್ ಪ್ರಭುಗೌಡ ಲಿಂಗದಹಳ್ಳಿ ಅವರ ನೇತೃತ್ವದಲ್ಲಿ ಶಸ್ತ್ರಚಿಕಿತ್ಸೆ ಹಮ್ಮಿಕೊಳ್ಳಲಾಗಿದೆ ಎಂದು ಮನಿಯಾರ್ ಚಾರಿಟೇಬಲ್ನ ಸಮಾಜ ಸೇವಕ ಅಯ್ಯೂಬ್ ಮನಿಯಾರ್ ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಕುರಿತು ಕರೆಯಲಾದ ಮಾಧ್ಯಮದವರ ಸಭೆಯಲ್ಲಿ ಅವರು ಮಾತನಾಡಿ, ತಾಳಿಕೋಟ್, ಮುದ್ದೇಬಿಹಾಳ್ ಹಾಗೂ ನಾಲತ್ವಾಡದಲ್ಲೂ ಹಲವು ವರ್ಷಗಳಿಂದಲೂ ಸಮಾಜ ಸೇವೆ ಮಾಡುತ್ತಿರುವ ಮನಿಯಾರ್ ಚಾರಿಟೇಬಲ್ ವತಿಯಿಂದ ವಿಧವೆಯರಿಗೆ ಮಾಸಿಕ ವೇತನ, ಹಬ್ಬ ಹರಿದಿನಗಳಲ್ಲಿ ಬಡವರಿಗೆ ಆಹಾರ ಕಿಟ್ ವಿತರಣೆ ನಿರಂತರವಾಗಿ ನಡೆದಿದೆ ಎಂದರು. ಶಸ್ತ್ರಚಿಕಿತ್ಸೆಗೆ ಒಳಪಟ್ಟ ಫಲಾನುಭವಿಗಳಿಗೆ ಅಯ್ಯೂಬ್ ಮನಿಯಾರ್ ಅವರು ಶಾಲಾ ಆವರಣದಲ್ಲಿ ಉಚಿತ ಕನ್ನಡಕ ಹಾಗೂ ಔಷಧಿಗಳನ್ನು ಆಗಸ್ಟ್ 20ರಂದು ಬುಧವಾರ ಬೆಳಗ್ಗೆ 9 ಗಂಟೆಗೆ ಆಯೋಜಿಸಲಾಗಿದೆ ಎಂದು ಅವರು ತಿಳಿಸಿದ್ದಾರೆ.
ಮಾಡ್ಬೋದು.
ಹೆಚ್ಚಿನ ಮಾಹಿತಿಗಾಗಿ
9, 10 ತಪಾಸಣೆ ಆಗಿಂದ 11, 12, 13, 14 ಜನರ
8123277124 ಸಂಖ್ಯೆಗೆ ಸಂಪರ್ಕಿಸಿ ಎಂದು ಮನವಿ ಮಾಡಿಕೊಂಡಿದ್ದಾರೆ. ಈ ವೇಳೆ ರೂಪ್ ಸಿಂಗ್, ಮಲ್ಲಿಕಾರ್ಜುನ್ ಮದ್ರಿ, ಫಯಾಜ್ ಸಾಸನೂರ್,
ಶಸ್ತ್ರಚಿಕಿತ್ಸೆ ವಿಜಯಪುರದಲ್ಲಿ ಪ್ರಭುಗೌಡ ಡಾಕ್ಟರ್ ಕಣ್ಣಿನ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗುತ್ತದೆ.
ಮಹಬೂಬ್ ಸಾಬ್ ಗೊಲಂದಾಜ್, PL Mamadapur ಉಪಸ್ಥಿತರಿದ್ದರು.
ನಾನು ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು
ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
12 ವರ್ಷದಿಂದ ಮಾಡ್ತಾ ಬಂದಿದ್ದೇನೆ. ನಾನು ಪ್ರಾರಂಭ ಮಾಡಿದ್ದು 30 ಜನರಿಂದ, ಈಗ 200ರಿಂದ 300 ಜನ ತನ ಅದು ನನ್ನ ಈ ಸೇವೆಯನ್ನು ಮಾಡ್ತಾ ಇದ್ದೇನೆ. ಈಗ 300ಗೆ ಬಂದು ತಲುಪಿದೆ. ಇಲ್ಲಿವರೆಗೆ ಕನಿಷ್ಠ ಎಲ್ಲ ಸರ್ವ ಧರ್ಮದೇವರಿಗೂ ಈ ಸವಲತ್ತನ್ನು ಮಾಡಲಾಗುತ್ತದೆ. ಇನ್ನು ಇಲ್ಲಿವರೆಗೆ ಈ 10 ವರ್ಷ ಸೇವೆಯಲ್ಲಿ ಕನಿಷ್ಠ 1800 ಜನರಿಗೆ ನಾನು ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದೇನೆ. ಅವರ ಆಶೀರ್ವಾದ ನನ್ನ ತಂದೆ ತಾಯಿಗೆ ತಲುಪಲಿ ಎಂದು ನಾ ಹಾರೈಸುತ್ತೇನೆ. ಆಮೇಲೆ ಈ ರಂಜಾನ್ದಲ್ಲಿ ಬಡವರಿಗೆ ಕಿಟ್ ಕೊಡೋದಾಗಲಿ, ಮತ್ತು ನನ್ನ ಚಿರಂಜೀವಿಯರಾದ ಆಫ್ತಾಬ್ ಮನಿಯಾರ್ ಅವನು ಕೂಡ ನನ್ನ ಹಾದಿಯಲ್ಲಿ ಬಡವರಿಗೆ ಎಲ್ಲಿ ಸ್ವಲ್ಪ ಅವರಿಗೆ ಮನೆ ಇರುವುದಿಲ್ಲೋ, ಶೆಡ್ ಇರುವುದಿಲ್ಲೋ, ಅವನು ಹೋಗಿ ಅಲ್ಲಿ ಗುರುತಿಸಿ ಆ ಬಡ ಜನರಿಗೆ ಶೆಡ್ಡನ್ನು ಹಾಕಿ ಅದನ್ನು ಪುಣ್ಯದ ಕೆಲಸ ಮಾಡ್ಕೊತ ಬರ್ತಾ ಇದ್ದಾನೆ. ನನಗದು ಭಾಳ ಹೆಮ್ಮೆಯ ವಿಷಯ. ಮುಂದೆ ಅವನು ನನ್ನ ಹಾದಿಯಲ್ಲಿ ಮುಂದುವರಿಲೆಂದು ಹಾರೈಸುತ್ತೇನೆ. ಮತ್ತು ನಾನು ಈಗಿನ ಕಾಲದಲ್ಲಿ ಭಾಳ ಜನ ಶ್ರೀಮಂತರು ಇದ್ದಾರೆ, ಕೋಟ್ಯಾಧೀಶರಿದ್ದಾರೆ. ಆದ್ರೆ ನನಗೆ ಒಬ್ಬ ಪ್ರಶ್ನೆ ಮಾಡ್ದ, ಭಾಳ ಮಂದಿ ಶ್ರೀಮಂತರದಾರೆ, ಅವರು ಯಾರೂ ಎಲ್ಲಿ ಗುರುತಿಸ್ಕೊಂಡಿಲ್ಲ, ನೀವು ಬಡತನದಲ್ಲಿ ಬಂದು ನೀವು ಇಂಥ ಕಾರ್ಯಗಳನ್ನು ಮಾಡಿ ಎಲ್ಲ ಜನರಲ್ಲಿ ಗುರುತಿಸ್ಕೊಂಡಿರಿ ಅಂತ ಹೇಳಿದ್ರು. ಅದು ನಾ ಗುರುತಿಸ್ಕೊಂಡಿದ್ದು ಅದು ನಾನು ಮಾಧ್ಯಮ ಮುಖಾಂತರ. ನಾನು 10-12 ವರ್ಷ ನಾ ಮಾಧ್ಯಮದಲ್ಲಿ ಬಂದಿದ್ದಿಲ್ಲ. ನಾನು ನನ್ನ ಹಾದಿಯಲ್ಲಿ ನಾನು ಸೇವೆ ಮಾಡ್ತಿದ್ದೆ. ಆದರೆ ಮಾಧ್ಯಮದವರು ನೀವು ಯಾರಿಗೂ ಹೇಳದೆ ಕೇಳದೆ ಇಂಥ ಕಾರ್ಯವನ್ನು ಮಾಡ್ತಾ ಇದ್ದೀರಂತೆ ಅವರು ತಿಳಿದು ಎಲ್ಲ ಮಾಧ್ಯಮದವರು ನಾನು ಗುರುತಿಸಿ ಈ ಮಟ್ಟಕ್ಕೆ ನನಗೆ ಬೆಳೆಸಿದ್ದಾರೆ. ಎಲ್ಲ ಮಾಧ್ಯಮದವರಿಗೆ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಮತ್ತು ನಮ್ಮ ಇಲ್ಲಿ ಗೆಳೆಯಂದರು, ನಮ್ಮ ಅಭ್ಯುದಯ ಕಾಲೇಜಿನ ಅಧ್ಯಕ್ಷರಾದ ಮದ್ರಿಯವರು ಈ ತಮ್ಮ ಸಮಯವನ್ನು ಬದಿಗೊತ್ತಿ ಅವರು ನನ್ನ ಈ ಕಾರ್ಯಕ್ರಮಕ್ಕೆ ಪ್ರೆಸ್ ಮೀಟ್ಗೆ ಬಂದಿದ್ದಕ್ಕೆ ಅವರಿಗೆ ಸ್ವಾಗತ ಬಯಸುತ್ತಾ ಅವರಿಗೆ ಧನ್ಯವಾದಗಳು ಹೇಳುತ್ತಾ, ಆಮೇಲೆ ಬಿಜಾಪುರ್ಲಿಂದ ನಮ್ಮ ರೂಪ್ ಸಿಂಗ್ ಲೋನಾರಿ ಅವರು ಈ ಪ್ರೆಸ್ ಮೀಟಿಗೆ ಬರಬೇಕಂತ ಆಹ್ವಾನ ಮಾಡಿದ್ದೆ. ನಮ್ಮ ಫಯ್ಯಾಜ್
ಮಿತ್ರರಿಗೆ ಮತ್ತು ಪತ್ರಕರ್ತರಿಗೆ ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಹಾಗೂ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗಣ್ಯರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಅಯ್ಯೂಬ್ ಮಣಿಯಾರವರು ನಮ್ಮ ಆತ್ಮೀಯ ಗೆಳೆಯರಾದ ಏನು ಈ ಅಯ್ಯೂಬ್ ಮಣಿಯಾರವರು ಈ ಸತತ 10-15 ವರ್ಷದಿಂದ ಏನು ಈ ಕಣ್ಣಿನ ಆಪರೇಷನ್ ಉಚಿತ ಕಿಟ್ಗಳನ್ನು ಏನು ವಿತರಿಸತ್ತಾರ, ಅದಕ್ಕೆ ನಾವು ಅವ್ರ ಜೊತೆ ನಮ್ಮ ಕೈಲಾದಷ್ಟು ನಾವು ಅವ್ರ ಜೊತೆ ನಾವು ಅಂದ್ರೆ ಆ ಮಾಡೋ ಕೆಲ್ಸಕ್ಕೆ ನಾವು ಅದನ್ನ ಸಹಾಯ ಮಾಡೋಣ ಅಂತೇಳಿ ನಾವೆಲ್ಲ ಕೂಡಿ ಅವರಿಗೆ ಸಪೋರ್ಟ್ ಮಾಡೋಣ. ಯಾಕಂತಂದ್ರೆ ಅಟ್ಲೀಸ್ಟ್ ನಾವು ಆ ಮನುಷ್ಯನ ಜೊತೆ ಅಂದ್ರೆ ನಾವು ನಾಲ್ಕು ಜನ ಅದೀಪ ಅಂತಂದ್ರೆ ಆ ಮನುಷ್ಯನಿಗೆ ಎಷ್ಟೋ ಒಂದು ಶಕ್ತಿ ಬರ್ತದೆ, ಸ್ಫೂರ್ತಿ ಬರ್ತದೆ. ಅದಕ್ಕೆ ದಯವಿಟ್ಟು ಈ ಏನು ಒಂದು ಒಳ್ಳೆಯ ಸೇವೆಗೆ ತಮ್ಮ ಸಂದೇಶ ಅಂದ್ರೆ ಜನರಿಗೆ ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಹೇಳಿ ಎಲ್ಲ ಜನರಿಗೆ ಇವರು ಸಂದೇಶ ಏನ ಈಗ ಇಷ್ಟು ಜನರಿಗೆ ಕಣ್ಣಿನ ಆಪರೇಷನ್ ಮಾಡ್ಕೋತಾರ, ಅದಕ್ಕೆ ನೀವು ಎಷ್ಟು ಸಾಧ್ಯದಷ್ಟು ಎಲ್ಲ ಜನರಿಗೆ ಸಂದೇಶ ಮುಟ್ಟಿಸೋದಂದ್ರ ಅಷ್ಟು ಈಗ ಅಣ್ಣವ್ರು ಹೇಳ್ದಂಗ ಎಲ್ಲ ರೈತರು ಬಡವರು ಯಾರ್ಯಾರಿಗೆ ಆಗಂಗಿಲ್ಲ ಅವ್ರು ಬಂದು ಅದ್ರ ಉಪಯೋಗ ತಗೊಳ್ಳಿ. ಆಮೇಲೆ ಈ ಸಮಾಜ ಸೇವೆ ಅವರು ನಿರಂತರವಾಗಿ ಆ ಮನೆತನಕ್ಕೆ ಇನ್ನೂ ಇನ್ನೂ ಹೆಚ್ಚು ಹೆಚ್ಚಿನ ದೇವರು ಆ ಶಕ್ತಿ ಕೊಡ್ಲಿ, ಮಾಡುವಂತ ಶಕ್ತಿ ಅವ್ರಲ್ಲಿ ಕೊಡ್ಲಿ ಅಂತೇಳಿ ಬಯಸಿ ಪ್ರಾರ್ಥಿಸಿ ನನಗೆ ಎರಡು ಮಾತು ಮುಗಿಸ್ತೀನಿ.
ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲಿದ್ದಂಥ ಅಯ್ಯೂಬ್ ಮನಿಯಾರಣ್ಣರಿಗೂ ನಾನು ನಮಸ್ಕಾರ ತಿಳಿಸುತ್ತಾ ಮತ್ತು ಬಿಜಾಪುರದಿಂದ ಬಂದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಾನು ನಮಸ್ಕಾರ ತಿಳಿಸಿ, ಇವತ್ತಿನ ದಿವಸ ಶ್ರಾವಣ ಮಾಸದ ಅಂಗವಾಗಿ ಮುದ್ದೇಬಿಹಾಳದಲ್ಲಿ ಮತ್ತು ತಾಳಿಕೋಟೆಯಲ್ಲಿ ಎರಡು ಸ್ಥಳಗಳಲ್ಲಿ ಉಚಿತ ಕಣ್ಣಿನ ತಪಾಸಣೆಯನ್ನು ಹಮ್ಮಿಕೊಂಡಿದ್ದಾರೆ. ತಾಳಿಕೋಟೆಯಲ್ಲಿ 8ನೇ ತಾರೀಕು ಅಲ್ರಿ? ತಾಳಿಕೋಟೆಗೆ ಎಷ್ಟನೇ ತಾರೀಕು?
9ನೇ.
ತಾಳಿಕೋಟೆಯಲ್ಲಿ 9ನೇ ತಾರೀಕು, ತಾಳಿಕೋಟೆಯಲ್ಲಿ 9ನೇ ತಾರೀಕು ಅಲ್ಲಿ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ವತಿಯಿಂದ ಉಚಿತವಾಗಿ ತಪಾಸಣೆಯನ್ನು ಮಾಡ್ತಾರೆ. ಕಣ್ಣಿನ ಯಾರಿಗೆ ಆಪರೇಷನ್ ಮಾಡಬೇಕು, ಯಾರಿಗೆ ಆಪರೇಷನ್ ಮಾಡಬಾರ್ದು, ಔಷಧ ಮುಖಾಂತರ ಗುಣ ಆಗ್ತಾರೆ ಔಷಧ ಮುಖಾಂತರ, ಮತ್ತು ಶಸ್ತ್ರಚಿಕಿತ್ಸೆ ಮಾಡ್ಬೇಕಂದ್ರೆ 11, 12, 13, 14ನೇ ತಾರೀಕು ಬಿಜಾಪುರದ ಅವರ ಆಸ್ಪತ್ರೆಯಲ್ಲಿ ಕಣ್ಣಿನ ಆಸ್ಪತ್ರೆಯನ್ನು ಉಚಿತವಾಗಿ ಕೊಡಿಸಲು ನಮ್ಮ ಮನೆಯರ ಅನ್ನೋರು ಹಮ್ಮಿಕೊಂಡಿದ್ದಾರೆ. ಯಾಕಂದ್ರೆ ಈಗ 20-30 ವರ್ಷದಿಂದ ಅವ್ರು ಮಾಡ್ಕೊತಾನೆ ಬಂದಿದ್ದಾರೆ. ಪ್ರತಿ ವರ್ಷ ಎಷ್ಟು ಮಂದಿ ಇದರ ಉಪಯೋಗವನ್ನು ಪಡೆದುಕೊಳ್ತಾರೋ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಉಪಯೋಗ ತಗೊಳ್ಳಂತ ಈ ವರ್ಷ ಮಾಧ್ಯಮದ ಮುಖಾಂತರ ಒಂದು ಪತ್ರಿಕೆಗೋಷ್ಠಿಯನ್ನು ಮಾಡಿ ಎಲ್ಲ ಒಂದು ಕೂಲಿ ಕಾರ್ಮಿಕರಾಗಲಿ, ಇವತ್ತು ರೈತಾಪಿ ಜನರಾಗಲಿ, ಹಳ್ಳಿಯಲ್ಲಿದ್ದಂಥ ತಮಗ ಕಣ್ಣಿನ ಆಪರೇಷನ್ ಮಾಡಿಸಿಕೊಳ್ಳೋಕೆ ಆಗ್ಲಾರಂಥ ಸ್ಥಿತಿಯಲ್ಲಿದ್ದವರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಉಚಿತವಾಗಿ ವಾಹನದ ವ್ಯವಸ್ಥೆ ಬಿಜಾಪುರದವರಿಗೆ ಮತ್ತು ಇಲ್ಲೇ ಮುದ್ದೇಬಿಹಾಳದಲ್ಲಿ 10ನೇ ತಾರೀಕಿಗೆ ಈ ಸುತ್ತಮುತ್ತಲ ಹಳ್ಳಿಯಿಂದ ಬಂದಂಥವರೆಲ್ಲ ಅದರ ಉಪಯೋಗವನ್ನು ಪಡೆದುಕೊಂಡು ಇಲ್ಲಿ ಅವರು ಚೆಕಪ್ ಅನ್ನು ಮಾಡಿದಾಗ ಅವ್ರಿಗೆ ಆಪರೇಷನ್ ಮಾಡಬೇಕು ಅಥವಾ ಆಪರೇಷನ್ ಮಾಡಬಾರ್ದು ಅಂತ ತಿಳಿಸ್ತಾರ. ತಿಳಿಸಾದ್ಮ್ಯಾಗ ಅವರು ಎಂದ ಅದು 4 ದಿವಸದಲ್ಲಿ ಯಾವ ದಿವಸ ಅವ್ರಿಗೆ ಬರಕ್ಕೆ ಅನುಕೂಲ ಆಗ್ತದೆ ಆ ದಿವಸ ಬಂದು ಉಚಿತವಾಗಿ ಕಣ್ಣಿನ ಆಪರೇಷನ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಟ್ಟಂಥ ಮನೆಯವರಣ್ಣವ್ರಿಗೂ ಅವ್ರಿಗೂ ಇನ್ನೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಯಾಕಂದ್ರೆ ಈಗ ಕೊರೋನಾ ಟೈಮ್ದಲ್ಲಿ ಎಷ್ಟೋ ಕಿಟ್ಗಳನ್ನು ಕೊಟ್ಟಿದ್ದಾರೆ ನೋಡಿ, ಯಾಕಂದ್ರೆ ನಮ್ಮ ಮನೆಯಿಂದನೇ ಅವ್ರ ಮನೆ ಇದೆ ಅಣ್ಣವ್ರದ್ದು. ಮತ್ತು ಈಗ ರಂಜಾನ್ ಹಬ್ಬದಲ್ಲಿ ಬಡ ಕುಟುಂಬಗಳಿಗೆ ಪ್ರತಿ ಮನೆಗೂ ಎಷ್ಟೋ ಜನ ಇರಲಿ, ಅವತ್ತು ಅಷ್ಟೋ ಮಂದಿಗೂ 2-3 ಗಂಟೆ ಅಲ್ಲಿ ಒಂದು ಟೆಂಟ್ ಹಾಕಿ ಅವರೆಲ್ಲ ದಿವಸ ಅನ್ಸ್ತಿರ್ತಾರೆ, ನೋಡ್ತಿರ್ತೀವಿ ನಾವು. ಅದನ್ನ ಇಲ್ಲಿವರೆಗೆ ಮಾಡ್ಕೊತಾನೆ ಬಂದಿದ್ದಾರೆ. ಇನ್ನೂ ಹೆಚ್ಚು ಹೆಚ್ಚಿಗೆ ಮಾಡಲಿ ಅಂತ ಅವ್ರಿಗೆ ಹಾರೈಸುತ್ತಾ ಇಲ್ಲೆಲ್ಲ ವೇದಿಕೆ ಮೇಲೆ ಕೂತಂತ ಎಲ್ಲ ಗಣ್ಯರಿಗೂ ಮತ್ತೊಂದು ಸಲ ನಮಸ್ಕಾರ ಮಾಡಿ, ಇದನ್ನು ಈ ಎಲ್ಲ ಒಂದು ಅಡ್ವರ್ಟೈಸ್ಮೆಂಟ್ ತಾವು ಪತ್ರಕರ್ತರು ಎಲ್ಲ ಕಡೆ ತಿಳಿಸಿದಾಗ ಬಡ ಮಂದಿಗೆ ಅನುಕೂಲ ಆಗ್ತದ. ಆ ದೃಷ್ಟಿಯಿಂದ ಈ ಪತ್ರಿಕೆ ದೃಷ್ಟಿಯಿಂದ ಈ ತಾರೀಕನ್ನು 9 ಮತ್ತು 10 2 ದಿವಸ ತಾವು ಪ್ರಚಾರ ಮಾಡಿ ಕೊಟ್ಟರೆ ಅನುಕೂಲ ಆಗ್ತದಂತ ತಮ್ಮಲ್ಲಿ ಮತ್ತೊಂದು ಸಲ ನಮಸ್ಕಾರ ಮಾಡಿ ನಾನು ಎರಡು ಮಾತು ಮುಗಿಸ್ತೇನೆ.